ನಮಸ್ಕಾರ ಸ್ನೇಹಿತರೆ, ನಮ್ಮದು shree sapthagiri mane maddu channel ಇದರ ಮುಖಾಂತರ ಅನೇಕ ರೀತಿಯ ಎಪಿಸೋಡನ್ನು ಕೊಡ್ತಾಯಿದ್ದೀವಿ. ಸ್ನೇಹಿತರೆ, ಇದನ್ನು ಬೆಟ್ಟದ ಮಾವು ಅಂತಾರೆ, ಕೊಂಡ ಮಾವು ಅಂತಾರೆ. ಈ ಗಿಡ, ಈ ಮರ ಇದು ಬಹಳ ದಪ್ಪನಾಗುತ್ತೆ. ಇದು ನಾವು ಬೇರೆ ಗಿಡ ಹಾಕಬೇಕಂದ್ರೆ ಬೀಜನ ಬೇಕಾಗಿಲ್ಲ. ಒಂದು ಸಣ್ಣ ಕೊಂಬನ್ನು ಕಟ್ ಮಾಡಿ ಭೂಮಿಗೆ ಹಾಕಿ ನೀರು ಹಾಕ್ತಾ ಬಂದರೆ ಅದು ಹಂಗೆ ಬೆಳ್ಕೊತದೆ. ಸ್ನೇಹಿತರೆ, ಇದ್ರ ನಮ್ಮ ಪ್ರಕೃತಿಯಲ್ಲಿ ಇಂಥ ಇಂಥ ಅದ್ಭುತಗಳು ಮಾಡುತ್ತೆ ಅಂದರೆ ಒಂದು ಎರಡಲ್ಲ ಸ್ನೇಹಿತರೆ, ಅನೇಕ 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 ರೀತಿ. ನೋಡಿ, ಇದು ಈ ತೊಗಟಿದೆಯಲ್ಲ, ಭಾರಿ ದಪ್ಪ ಇರ್ತದೆ, ಒಳಗಡೆ ಗಟ್ಟಿಯಾದ ಒಂದು ಇದು ಸಣ್ಣಗಿರ್ತದೆ ಅದು. ಕಾರಣ ಈ ತೊಗಟು ನಮಗೆ ಅಷ್ಟು ಮುಖ್ಯವಾದದ್ದು ಸ್ನೇಹಿತರೆ. ಇದು ಏನಪ್ಪ ಅಂದರೆ, ಈ ಐರನ್ನಿಂದ ಯಾವುದೇ ಆಗಲಿ, ಕೊಡ್ಲಾಗಲಿ ಗೊಡ್ಲಾಗಲಿ ಏನೇ ಆಗಲಿ, ಐರನ್ನಿಂದ ಏಟಾಗಿರ್ತಕ್ಕಂತಹ ಗಾಯಕ್ಕೆ ಈ ಒಂದು ತೊಗಟನ್ನು ಶೇಖರಿಸಿ ಸ್ವಲ್ಪ ಜಜ್ಜಿಬಿಟ್ಟು ಅದಕ್ಕೆ ಕಟ್ಟಿ ಎವರಿ ಡೇ ನೀರು ಹಾಕ್ಬೇಕು ಅದಕ್ಕೆ, ಗಾಯಕ್ಕೆ. ಕೆಲವೊಂದು ಗಾಯಗಳು ವಾಸಿ ಮಾಡಬೇಕಂದ್ರೆ ಅದಕ್ಕೆ ನೀರು ಹಾಕ್ಬಿಟ್ರೆ ಮತ್ತೆ ಕೀವು ಕಟ್ಕೊತದೆ, ವಾಸಿ ಆಗಲ್ಲ. ಆದರೆ ಇದು ಪ್ರಕೃತಿ ನಿಯಮ, ಈ ಮರದ ಒಂದು ಪ್ರಕೃತಿ ನಿಯಮ. ಇನ್ನು ಚಿಗುರ್ತಾ ಇದೆ, ಎಲ್ಲ ಲೀಫೆಲ್ಲ ಹೊರಟೋಗಿದೆ, ಚಿಗುರ್ತಾ ಇದೆ. ಇದು ಈ ಪ್ರಕೃತಿ ನಿಯಮ ಏನಪ್ಪ ಅಂದರೆ, ಆ ಒಂದು ಗಾಯಕ್ಕೆ ಆ ಚಕ್ಕೆಯನ್ನು ಕಟ್ಟಿದ ಮೇಲೆ ಇದು ಅದಕ್ಕೆ ಎವರಿ ಡೇ ನೀರು ಹಾಕಬೇಕು. ಎಷ್ಟು ನೀರು ಹಾಕ್ತೀವೋ ಅಷ್ಟು ಬೇಗ ಅದು ಹೀಲಾಗುತ್ತೆ ಗಾಯ. ಅದೇ ನಾವು ಆಯಿಂಟ್ಮೆಂಟು ಅದು ಇದು ಕಟ್ಕೊತ ಬಂದರೆ ಲೇಟ್ ಆಗುತ್ತೆ, ಮತ್ತು ನೋವು ಜಾಸ್ತಿ ಆಗುತ್ತೆ, ಮತ್ತು ಅದಕ್ಕೆ ಇಂಜೆಕ್ಷನ್ನು ಟ್ಯಾಬ್ಲೆಟ್ ಎಲ್ಲ ಕೊಟ್ಟು ಮತ್ತೆ ನಾವು ದೇಹವನ್ನು ಕಟ್ಸ್ಕೊಂಡು ಆ ಸೈಡ್ ಎಫೆಕ್ಟ್ ತರೋ ಬದಲು ಇಂತಹ ಮರಗಳಿಂದ, ಗಿಡ ಮರಗಳಿಂದ ನಮ್ಮ ಗಾಯಗಳನ್ನು ವಾಸಿ ಮಾಡಿಕೊಳ್ಳೋ ಶಕ್ತಿ ಇದಕ್ಕಿದೆ ಸ್ನೇಹಿತರೆ. ಇಂತಹವನ್ನು ನಾವು ಉಪಯೋಗಿಸ್ಬೇಕು, ಇಂತಹ ಮರಗಿಡಗಳನ್ನು ನಾವು ಬೆಳೆಸಬೇಕು. ಇಂತಹ ಮರಗಿಡಗಳನ್ನು ಬೆಳೆಸಿ ನಾವು ಅದನ್ನು ಉಪಯೋಗಿಸ್ಕೊತ ಬಂದರೆ ನಮಗೆ ಯಾವುದೇ ರೀತಿಯ ತೊಂದರೆಗಳು ಇರಲ್ಲ. ನಮಸ್ಕಾರ ಸ್ನೇಹಿತರೆ, ಇದನ್ನು ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ರಿಗೂ ಹೋಗಲಿ, ಎಲ್ರಿಗೂ ಮುಟ್ಟಲಿ, ಪ್ರತಿಯೊಬ್ಬರು ನೋಡಲಿ, ಅವ್ರ ಮನೆಗೆ ಅವರೇ ಉಪಯೋಗಿಸ್ಕೊಳ್ಳಿ. ನಮಸ್ಕಾರ.